ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ರಸ್ತೆ ಅಗಲೀಕರಣದ ಹಿನ್ನೆಲೆ ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡಿರುವ ಕಟ್ಟಡಗಳ ತೆರವು ಕಾರ್ಯಾಚರಣೆ ಶಾಸಕ ಬಿ ದೇವೇಂದ್ರಪ್ಪನವರು ಇಂದು ಗುರುವಾರ ಪರಿಶೀಲನೆ ನಡೆಸಿದರು. ಪಟ್ಟಣದ ಮುಖ್ಯ ರಸ್ತೆಯಿಂದ ಹಾದು ಹೋಗುವ ಮಲ್ಪೆ ಟು ಮಲ್ಕಾಪುರ್ ರಾಜ್ಯ ಹೆದ್ದಾರಿ ಒತ್ತುವರಿ ಮಾಡಿರುವ ಜಾಗ ಕಟ್ಟಡಗಳ ತೆರವು ಕಾರ್ಯಾಚರಣೆಯನ್ನು ಪರಿಶೀಲನೆ ನಡೆಸಿದರು.
ಬಂದ್ರಲ್ಲ, ಅಲ್ಲಿಂದ ಇವರು ಸೌಂಡ್ ಲೆಸ್ ಆಗಿ ಈ ಕಣ್ಣಿ ಕಂಡಾಗ ಹಿಂಗ್ ಮಾತಾಡ್ತಾರೆ ಕೇಳರಿ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿದವರು, ಪಟ್ಟಣದಲ್ಲಿ ದಿನದಿಂದ ದಿನಕ್ಕೆ ಜನಸಂಖ್ಯೆ ಬೆಳೆದಂತೆಲ್ಲ ವಾಹನ ಸಂಚಾರದ ದಟ್ಟಣೆ ಹೆಚ್ಚಾಗಿದ್ದು ರಸ್ತೆ ಅಗಲೀಕರಣ ಮಾಡುವುದು ಅನಿವಾರ್ಯವಾಗಿದೆ. ನೆನಗುದಿಗೆ ಬಿದ್ದಿದ್ದ ಅಕ್ರಮ ಕಟ್ಟಡಗಳ ತೆರವಿಗೆ ಅಧಿಕಾರಿಗಳು ಮುನ್ನುಗ್ಗಿದ್ದು, ಜೆಸಿಬಿ ಮುಖೇನ ಕ್ಷಣಾರ್ಧದಲ್ಲೇ ಉರುಳಿಸಿ ಪಟ್ಟಣ ಪಂಚಾಯಿತಿ ಆಸ್ತಿ ಜಪ್ತಿ ಮಾಡಿಕೊಂಡರು.
ಬಹುದಿನದ ಇಂಥ ಒಂದು ಯೋಜನೆ ಅನೇಕ ಕಾರಣಕ್ಕೆ ಕುಂಠಿತವಾಗಿತ್ತು. ಆದರೆ ಇದರ ಅತ್ಯಗತ್ಯತೆ ಬಹಳ ಇತ್ತು. ಹಾಗಾಗಿ ಹಿಂದೆ ಇದನ್ನ ಯಾವಾಗಲೂ ಮಾಡ್ಬೋದಾಗಿತ್ತು ಹಿಂದಿನ ಶಾಸಕರಾದಂಥವ್ರು. ಕಾರಣ ಅದ್ರ ಬಗ್ಗೆ ನಾನು ಅವ್ರನ್ನ ಬೇರೆ ರೀತಿಯಾಗಿ ಮಾತನಾಡಕ್ ಹೋಗಲ್ಲ ಅವ್ರ ಬಗ್ಗೆ ಆಗ್ಲಿ. ಆದ್ರೆ ಇದರ ಅತ್ಯ ಅಗತ್ಯತೆ ಇತ್ತು. ಅದ್ರ ಮಧ್ಯದಲ್ಲಿ ನಮ್ಮೆಲ್ಲರಿಗೂ ಕಣ್ಣಿಗೆ ಕಟ್ಟಿದಂತ ಸಾವು ಇವ ಇನ್ನೂ ನಮ್ಮ ಕಣ್ಮುಂದೆ ಎಲ್ಲರಲ್ಲಿ ಅಚ್ಚೊಳಿಯದಾಗೆ ಹಚ್ಚ ಹಸಿರಾಗಿ ಹಾಗೆ ಇದೆ. ಸೊ ಹಾಗಾಗಿ ಇದನ್ನ ಇಂಥ ಒಂದು ಯಾವುದೇ ಒಂದು ವ್ಯವಸ್ಥೆಯಿಂದ ಮತ್ತೊಂದು ವ್ಯವಸ್ಥೆಗೆ ತರಬೇಕಾದ್ರೆ, ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾದ್ರೆ ಅನೇಕ ಸವಾಲುಗಳಿರ್ತವೆ. ಹಾಗಾಗಿ ಆ ಸವಾಲನ್ನ ಮೆಟ್ಟಿ ನಿಲ್ಬೇಕಾಗ್ತದೆ, ಅವರಿಗೆ ಚತುರೋಪಾಯದಲ್ಲಿ ಹೇಳ್ಬೇಕಾಗ್ತದೆ. ಆ ಎಲ್ಲ ನಿಟ್ಟಿನ ಪ್ರಯತ್ನಗಳ ಫಲವಾಗಿ ಈ ನಾನು ಶಾಸಕನಾಗಿ ಎರಡೂವರೆ ವರ್ಷ ಆದ ನಂತರ ಇವತ್ತು ಸ್ವಲ್ಪ ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟ್ ಕೆಲಸ ಆಗಿದೆ. ಸೊ ಹಾಗಾಗಿ ನಾವು ಎರಡು ಉದ್ದೇಶದಿಂದ ನಾನು ಇವತ್ತು ಏನು ಬೆಳಗಿನ ಜಾವ ಇಂದ ಹಿಡಿದು ಎಲ್ಲ ಅಧಿಕಾರಿ ಸಮೇತ ಇನ್ನೂ ತುಂಬಾ ಸಂತೋಷ ಅಂದ್ರೆ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಅಂದ್ರೆ ಕೇವಲ ಒಂದು ಪಕ್ಷಕ್ಕೆ ಸೀಮಿತ ಆಗ್ದೇನೆ ಜೊತೆಗೆ ಎಲ್ಲ ಇವತ್ತು ನಮ್ದು ಒಂದು ಯಾರು ನಾವೇನು ಇದನ್ನ ಪೂರ್ವಭಾವಿ ಮಾಡ್ಕೊಂಡಾರಲ್ಲ, ಬಂದು ವೀಕ್ಷಣೆ ಮಾಡೋಂಥ ಸಂದರ್ಭಕ್ಕೆ ಬಂದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಇಷ್ಟು ಮಹಾಪೌರದ ಬೆಂಬಲ ಇದಕ್ಕಿದೆ ಅಂತ ಹೇಳಿದ್ರೆ ಇದರ ಅತ್ಯಗತ್ಯತೆ ಎಷ್ಟಿದೆ ಅನ್ನೋಂಥದ್ದು ನಮ್ಗೆ ಇದರಿಂದ ತಿಳುವಳಿಕೆ ಆಗ್ತದೆ, ನಾವು ಮನಗೊಂಡ್ಕೋಬೇಕಾಗ್ತದೆ. ಸೊ ಹಾಗಾಗಿ ಇವತ್ತು ನಾನು ಎರಡು ಉದ್ದೇಶದಿಂದ ಬಂದೆ. ಒಂದು ವೀಕ್ಷಣೆ ಇರ್ಬೋದು ಮತ್ತು ಸಣ್ಣ ಪುಟ್ಟವರು ಎಲ್ಲೋ ಒಂದು ಕಡೆ ಸಣ್ಣದಾಗಿರ್ತಕ್ಕಂಥ ಅಸಹಕಾರ ಇರ್ಬೋದು, ಜೊತೆಗೆ ನಮ್ಮ ಮಾತಿಗೆ ಮನ್ನಣೆಯನ್ನು ಕೊಟ್ಟು ಕಡಿಮೆ ಪರ್ಸೆಂಟ್ ಆದ್ರೂ ಅವತ್ತು ಆ ನಮ್ಮ ಮೊದಲನೇದಾಗಿ ನಮ್ಮ ಪಟ್ಟಣ ಪಂಚಾಯತಿಯ ನಮ್ಮ ಪಕ್ಷದ ಸದಸ್ಯರಾಗಿರ್ತಕ್ಕಂಥ ಕೇಶವರೆಡ್ಡಿ ರಮೇಶ್ ಅವರಿಗೂ, ಜೊತೆಗೆ ಭರತ್ ಟಾಕೀಸ್ನಲ್ಲಿ ಬರ್ತಕ್ಕಂಥ ಎಲ್ಲ ಭಾಗದ ಮುಸಲ್ಮಾನ್ ಬಾ ಬಾಂಧವರಿಗೂ, ಆ ಜೊತೆಗೆ ಆ.
ನಮ್ಮ ಸಾವ್ಕಾರ್ ಜೆ ಡಿ ಮಲ್ಲಣ್ಣರ ಮಗ ಒಬ್ರು, ನಿಜವಾಗ್ಲೂ ಇವ್ರು ಮೂರು ಜನ ಅವರು ನಮ್ಮ ಮಾತಿಗೆ ಮನ್ನಣೆಯನ್ನು ಕೊಟ್ಟು ಅವರು ಕಟ್ಟಡಗಳನ್ನ, ರಸ್ತೆ ಬದಿಯ ಕಟ್ಟಡಗಳನ್ನ ತೆರವುಗೊಳಿಸೋದ್ರ ಮುಖಾಂತರ ಮಾದರಿಯಾಗಿದ್ರು. ಅವರಿಗೆ ಅಭಿನಂದನೆಯನ್ನು ನಾನು ನಿಮ್ಮೆಲ್ಲರ ಪರವಾಗಿ ಹೇಳಕ್ ಬಯಸ್ತಾ ಇದ್ದೇನೆ. ಜೊತೆಗೆ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ರು ಎಲ್ಲೋ ಒಂದ್ ಕಡೆ ದಾಖಲೆಗಳ ಒಂದು ಆ, ಕೊರತೆ ಅಥವಾ ದಾಖಲೆ ಸರಿಸಾಟಿ ಆಗದೆ ಇರೋಂಥದ್ದು ಅಥವಾ ಹೊಂದಾಣಿಕೆ ಆಗದೆ ಇರೋಂಥದ್ರಿಂದ ಕೆಲವು ಕನ್ಫ್ಯೂಸ್ ಆಗಿರ್ಬೋದು. ಜೊತೆಗೆ ಕನ್ಸರ್ವೆನ್ಸಿನಲ್ಲಿನೂ ಕೆಲವು ಒತ್ತುವರಿ ಆಗಿತ್ತು. ಇವನ್ನೆಲ್ಲವನ್ನು ಸೇರ್ಕೊಂಡು ಬರಬೇಕು ಅಂತ ಬಂದ ಮೇಲೆ ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ. ಇದು ಇನ್ನು ಕೆಲವೇ ಆ, ದಿನಗಳಲ್ಲಿ ಆ, ಅದು ಯಾವ ಉದ್ದೇಶದಿಂದ ಮಾಡಿದೀವೋ ಅದು ಈಡೇರ್ತದೆ. ಜನ ಇತ್ತೀಚೆಗೆ ಯಾವ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ, ಕೇವಲ ಇದು ಒಂದು ಭಾಗ ಆದ್ರೆ ಮತ್ತೆ ರೆಗ್ಯುಲೇಟ್ ಮಾರ್ಕೆಟ್ ಕೋರ್ಟ್ವರೆಗೆ ಹೋಗಿರೋಂಥದ್ದಂತೂ ನಿಜವಾಗ್ಲೂ ಇದು ನಾಳೆ ಯಾರಾದ್ರೂ ಬಂದ್ರೆ ನಮ್ಮ ತವರು ಮನೆಯಿಂದ ಗಂಡನ ಮನೆಗೆ ಹೋದಂತಳು ವಾಪಸ್ ಏನಾದ್ರು ಬಂದ್ರೆ ಇದು ನಮ್ಮ jagalur, ಇದು ನನ್ನ ತವರು ಮನೆನಾ, ನನ್ನ ಸ್ವಂತ ತಾಲೂಕನ್ನ ರೀತಿ ಆಶ್ಚರ್ಯಕರ ಆಗ್ಬೋದು. ಆ ರೀತಿಯಲ್ಲಿ ಆಗ್ತಾ ಇದೆ. ನಿಜವಾಗ್ಲೂ ನಮಗೆ ಬಹಳ ಸಂತೋಷ ಆಗ್ತದೆ. ಹಾಗಾಗಿ ಆ, ಸಾವಿರಾರು ಜನಕ್ಕೆ, ಕ್ಷೇತ್ರದ ಜನಕ್ಕೆ ಆ ಒಳ್ಳೇದಾಗ್ಬೇಕಾದ್ರೆ ಹತ್ತಾರು ಜನಕ್ಕೆ ಆ, ಸಣ್ಣ ಪುಟ್ಟ ವ್ಯತ್ಯಾಸಗಳು ತೊಂದರೆ ಆಗ್ತವೆ. ಹಾಗಾಗಿ ಈಗೇನು ಅವರು ಬದಿಯ ಅಕ್ಕಪಕ್ಕ ಬದಿಯದವರು ಸ್ವಲ್ಪ ಮನಸ್ಸಿಲ್ದಿದ್ರು ಅವ್ರೆಲ್ಲೋ ಒಂದ್ ಕಡೆ ಆ ಒಲ್ಲದ ಮನಸ್ಸಿನಿಂದ ಅವ್ರು ಮಾಡ್ತಾ ಇದ್ದಾರೆ. ಮುಂದೆ ಅವ್ರಿಗೆ ಇವತ್ತೇ ನಾನು ಈ ಮುಖಾಂತರ ಅವರು ಭರವಸೆ ಹೇಳಕ್ ಬಯಸ್ತೀನಿ, ಅವರ ಬದುಕನ್ನು ಗಮನದಲ್ಲಿಟ್ಕೊಂಡು ಅವ್ರಿಗೆ, ಯಾಕಂದ್ರೆ ಒಂದು ಈಗ ಆಲ್ರೆಡಿ ಎರಡೂ ಬದಿಯಲ್ಲಿ ಇರ್ತಕ್ಕಂಥವ್ರು ಅವ್ರಿಗೆ ಬ್ರಾಂಡೆಡ್ ವ್ಯಾಪಾರಸ್ಥರು ಅವರು. ಹಾಗಾಗಿ ಅವ್ರು ಎಲ್ಲಿದ್ರು ಅವ್ರು ಆಗ್ತದೆ, ಅಲ್ಲೇನೆ ಅವ್ರಿಗೆಲ್ಲ ರೀತಿಯಾದ ಸಹಕಾರವನ್ನು ಕೊಟ್ಟು ಎಲ್ಲಿ ಕಳ್ಕೊಂಡಿದಾರೋ ಅಲ್ಲೇ ಹುಡುಕಿ ಕೊಡಂತ ವ್ಯವಸ್ಥೆ ನಾನು ಮಾಡ್ತೀನಿ. ಎಲ್ಲರ ಹಿತವನ್ನು ಬಯಸದೆ ನನ್ನ ಶಾಸಕನ ಜವಾಬ್ದಾರಿಯನ್ನ ಮಾತ್ರ ಹೇಳಕ್ ಬಯಸ್ತಾ ಇದ್ದೀನಿ. ನಾವು ಯಾವಾಗ ಇದುವರೆಗೆ ನಾವು ಯಾರ್ದೂ ಸಹ ನಮ್ಮ ಒತ್ತುವರಿ ಏನಾಯ್ತೋ ಅದನ್ನು ಮಾತ್ರ ತೆರವುಗೊಳಿಸುವಂತ ಕೆಲಸ ನಾವು ಮಾಡಿದೀವಿ. ಸೊ ಸೈಮಲ್ಟೇನ್ಸಿಯಾಗಿ ಈಗಾಗಲೇ ಎರಡು ಮೂರು ತಿಂಗಳಿಂದ ನಾವು ಪ್ರಸ್ತಾವನೆಯನ್ನ ಪಿ ಡಬ್ಲ್ಯೂ ಇಲಾಖೆ ಕೊಟ್ಟಿದೀವಿ. ಹಾಗಾಗಿ ಆ ಏನ್ ಕೊಟ್ಟಿದೀವಿ ಅಂತ ಹೇಳಿದ್ರೆ, ಈಗ ನಾಳೆ ಏನು ಸ್ಟೇಟ್ ಹೈವೇ ಪಾಲಿಸಿ ಅರವತ್ತೊಂಬತ್ತು ಬೋತ್ ಸೈಡ್ ಇದೆಯೋ ಅದನ್ನ ನಾವು ಮಾಲೀಕರು ಅಥವಾ ಮೂಲ ಅದಕ್ಕೆ ಯಾರು ಜವಾಬ್ದಾರಿ ಇರ್ತಾರೋ, ಯಾರ ಹೆಸರಿನಲ್ಲಿ ಇರ್ತದೋ ಅದನ್ನ ನಾವು ಪಡ್ಕೋಬೇಕಾದ್ರೆ ಅವರಿಗೆ ಸರ್ಕಾರ ನಿಗದಿಪಡಿಸಿದಂತ ಇಂತಿಷ್ಟು ಹಣವನ್ನು ಕೊಡ್ಬೇಕಾಗ್ತದೆ. ಆ ಪಿ ಡಬ್ಲ್ಯೂ ಇಲಾಖೆ ಆ ಕೆಲಸ ಮಾಡ್ತದೆ. ಅವರ ಅನುಮತಿಯನ್ನು ಪಡ್ಕೊಂಡು ಆ ಅವ್ರು ಏನೇನಿದಾರೋ ಅದನ್ನ ಎರಡೂ ಬದಿಯಲ್ಲಿರ್ತಕ್ಕಂಥ ಒಬ್ಬೊಬ್ರದ್ದು ಎಷ್ಟು ಹೋಗ್ತದೋ ಅದಕ್ಕೆ ಪರಿಹಾರ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅಂದಾಜು ಆಗಿ ಸ್ವಲ್ಪ ಹೆಚ್ಚು ಕಡಿಮೆ ನೂರು ಕೋಟಿಯನ್ನ ಪ್ರಸ್ತಾವನೆಯನ್ನ ನಾವು ಪಿ ಡಬ್ಲ್ಯೂ ಇಲಾಖೆ ಕೊಟ್ಟಿದೀವಿ. ಅದಾದ್ಮೇಲೆ ಮುಂದೆ ಹಣ ಬಿಡುಗಡೆ ಆದ್ಮೇಲೆ ಈಗಾಗ್ಲೇ ಅವರು ನೋವಿನಲ್ಲಿದ್ದಾರೆ, ಒಡೆಯೋದಾದ್ಮೇಲೆ ಅವ್ರಿಗೆ ಹಣವನ್ನ ಕೊಟ್ಟು ಒಡೆಯಂತ ಕೆಲಸ ಮಾಡ್ತೀವಿ. ಅದು ಮೇಲಿಂದ ಮೇಲೆ ರಿಮೈಂಡ್ ಮಾಡಿ ಅದನ್ನ ತರ್ಸೋ ಕೆಲಸನೂ ಮಾಡ್ತೀವಿ.
ಸರ್, ಇನ್ನು
ಬಹುತೇಕವಾಗಿ ಅಲ್ಲಿ ರೆಸಿಡೆನ್ಷಿಯಲ್, ಆ ರೆಸಿಡೆನ್ಷಿಯಲ್ ಇರೋದ್ರಿಂದ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ವಿ. ಅವರಿಗೆ ಪುನರ್ವಸತಿಯನ್ನ ತಹಸೀಲ್ದಾರು, ಎ ಸಿ ಅವರು, ಜಿಲ್ಲಾಧಿಕಾರಿಗಳು ಕೂತ್ಕೊಂಡು ಮಾತಾಡಿ ಅವರಿಗೆ ಪರ್ಯಾಯವಾಗಿರ್ತಕ್ಕಂಥ ವ್ಯವಸ್ಥೆ ಮಾಡೋದಕ್ಕೆ ಸ್ವಲ್ಪ ಅವರಿಗೆ ಸಡಲಿಕೆ ವ್ಯವಸ್ಥೆ, because ಎಲ್ಲ ಕಾರ್ಮಿಕ ವರ್ಗದವರು ಆಲ್ರೆಡಿ ಒಂದ್ ಕಡೆ ಅವರಿಗೆ ಆ ಒಂದ್ ಸಾರಿ ಆಗಿದೆ ಆ ರಸ್ತೆ ಅಗಲೀಕರಣ ವಿಚಾರದಲ್ಲಿ. ಮುಂದೊಂದು ದಿನ ಅವ್ರಿಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ಆ ವ್ಯವಸ್ಥೆಯನ್ನು ಮಾಡಿದ ಮೇಲೆ ಅದಕ್ಕೆ ಕೈಗೆ ಹಾಕೊಳ್ತೀವಿ.
ಸರ್, ಈಗ ಈಗ ರಸ್ತೆ ಆಗಲಿ
ಸದ್ಯದ ಹೆಚ್ಚಿನ ಒತ್ತು ಕೊಡ್ತೀವಿ. ಇಲ್ಲ, ಅದೇನು ಮಾಡೋಕ್ಕಾಗೋದಿಲ್ಲ. ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು ಸಾರ್ವಜನಿಕರ ಹಿತ. ಹಾಗಾಗಿ ಅವ್ರಿಗೆಲ್ಲರಿಗೂ ಕನ್ವಿನ್ಸ್ ಮಾಡಾಗಿದೆ. ಏನು ನಮ್ಮ ಕೋರ್ಟ್ ಆದೇಶ ಇದೆಯೋ, ಕೋರ್ಟ್ ಸೂಚನೆ ಇದೆಯೋ ಅದನ್ನ ಪಾಲಿಸೇ ನಾವು ಮಾಡ್ತಾ ಇದೀವಿ. ಈಗ ಒಂದು ವರ್ಷದಿಂದ ಮೌಖಿಕವಾಗಿ ಹೇಳಿದೀವಿ, ಸುದ್ದಿಗೋಷ್ಠಿ ಮಾಡಿದೀವಿ, ಅವ್ರಿಗೆ ವೈಯಕ್ತಿಕವಾಗಿ ಒಂದು ಎರಡು ಮೂರು ನೋಟಿಸನ್ನು ಜಾರಿ ಮಾಡಿದ್ವಿ. ಇದೆಲ್ಲ ಮಾಡಿ ಆದ್ಮೇಲೆ ನಾವು ಅವರಿಗೆ ಸೂಚನೆಯನ್ನು ಕೊಟ್ಟು, ನೋಟಿಸನ್ನು ಕೊಟ್ಟು, ಎಲ್ಲ ತಿಳುವಳಿಕೆ ಮಾಡಿ ಅವರು ಸ್ವಯಂ ಪ್ರೇರಿತರಾಗಿ ತ್ಯಾಗ ಇದ್ರ ಮಾಡ್ಕೊಳ್ದೇ ಇದ್ರೆ ಅನಿವಾರ್ಯವಾಗಿ ಮುಂದಿನ ಕ್ರಮ ನಾವು ಮಾಡ್ಕೊಳ್ಬೇಕಾಗ್ತದಲ್ಲ. ನೀವೇ ಹೇಳಿದ್ರಿ, ಎ ಸಿ ಅವರು ಬಂದು ಸ್ವತಃ ಇಲ್ಲಿ ನಿಂತಿರೋದು, ದಂಡಾಧಿಕಾರಿಗಳು, ಚೀಫ್ ಆಫೀಸರು, ಜೊತೆಗೆ ಪಿ ಡಬ್ಲ್ಯೂ ಇಲಾಖೆ ಎಲ್ಲ ಸಹಕಾರದಿಂದನೇ ಮಾಡ್ತಾ ಇದೀವಲ್ಲ.
ಸರ್, ಈಗ ಇಲ್ಲಿ
ಪಿ ಡಬ್ಲ್ಯೂ ಅವರು ಒಂದ್ ಸೈಡ್ ಎಷ್ಟಾಗ್ತದೆ, ಆ ರಸ್ತೆ ಮಾತ್ರ ಅಷ್ಟನೇ, ಅದ್ರ ಪಕ್ಕ ಫುಟ್ಪಾತ್ ಮತ್ತು ಡ್ರೈನೇಜ್. ಫುಟ್ಪಾತ್ ಈಗ ಏನಿದೆ ಇಪ್ಪತ್ನಾಲ್ಕು ಬರ್ರಿ ಕಡೆ ಎಷ್ಟು ಮೀಟರ್ ಅಡಿಯಲ್ಲಿ ಆದ್ರೆ ಹಾ ಇಪ್ಪತ್ತ ನಾಲ್ಕು ಅಡಿ ಒಂದು ಸೈಡ್.
ಪಾರ್ಕಿಂಗ್ ಸಿ ಸಿ ರಸ್ತೆ ಇಪ್ಪತ್ನಾಲ್ಕು ಅಡಿ
ಸೊ ಹಾಗಾಗಿ ರಸ್ತೆ ಮಾತ್ರ ಅಷ್ಟನೇ, ಇನ್ನು ಉಳಿದಿರೋದು ಏನಿದೆಯೋ ಫುಟ್ಪಾತ್ ಅಂಡ್ ಡ್ರೈನೇಜ್.
ಡ್ರೈನೇಜ್
ಅವರು ಒತ್ತುವರಿ ಮಾಡ್ಕೊಂಡಾರಲ್ಲ, ಅದರಲ್ಲಿ
ಮಾಡ್ಕೊಳ್ಳಿ ಬಿಡ್ಲಿ, ನಮ್ದು ಏನಿದೆ ಏನು ಒತ್ತುವರಿ ಮಾಡಿದ್ವಿ ಅದನ್ನ ನಾವು ನಮ್ಗೆ ವಶಪಡಿಸ್ಕೊಂಡು ಅದರಲ್ಲಿ ನೀಟಾಗಿ ಮಾಡ್ತೀವಿ.
ಒಟ್ಟು ಅರವತ್ತು
ಅವಾಗ ಡ್ರೈನೇಜ್ ಅಂತೂ ಪಕ್ಕ ಇರ್ತದೆ, ಅದಕ್ಕೆ ಜಾಗಕ್ಕೆ ಅನುಗುಣವಾಗಿ ಫುಟ್ಪಾತ್ ಇರ್ತದೆ, ಏಳು ಮೀಟರ್ ಎರಡೂ ಕಡೆ ರಸ್ತೆ ಇರ್ತದೆ. ಅದನ್ನ ನಾವು ಅಡಿಗೆ ಪರಿವರ್ತನೆ ಆದ್ರೆ ಸರಿ ಸುಮಾರು ಇಪ್ಪತ್ತ್ ಮೂರಿಂದ ಇಪ್ಪತ್ನಾಲ್ಕು
ಈಗಾಗಿಂದ
ಆ ಚಳಿಗಾಲದ ಅಧಿವೇಶನ ಪ್ರತಿ ವರ್ಷ ನಡೆದಂಗೆ ಬೆಳಗಾವಿಯಲ್ಲಿ ನಡೀತಾ ಇದೆ.
ಬೆಳಗಾವಿ ಚಳಿಗಾಲ ಅದು. ಹೌದು sir.
ನನ್ನ ಮೊದಲ ಬೇಡಿಕೆ ಡಿಪೋಗೆ concentrate ಮಾಡೋದಕ್ಕೆ.
Depot K S R T C depot sir.
ಈ ಸಲ ತರ್ತೀರಾ ಸರ್ ಅದನ್ನ?
ಧ್ವನಿ ಎತ್ತಂತ ನೋಡಿ, ಧ್ವನಿ ಎತ್ತಿ ಅವ್ರ ಗಮನ ಸೆಳೆಯಂತ ಕೆಲಸ ಮಾಡ್ತೀವಿ. ಅದೇನೇ ತರ್ಬೇಕಂದ್ರೆ ಬಜೆಟ್ ಅಲ್ಲ ಈಗ ನಡೀತಾ ಇರೋದು, ಬಜೆಟ್ ಅಲ್ಲ, ಜಸ್ಟ್ ಫಾರ್ ಸೆಷನ್ ಅಲ್ಲಿ ಗಮನ ಸೆಳೆಯಂತ ಕೆಲಸ ಮಾಡಿ ಮುಂದೆ ಬರ್ತಕ್ಕಂಥ ಬಜೆಟ್ ನಲ್ಲಿ ಸೇರ್ಪಡೆ ಅಥವಾ ಅದಕ್ಕೆ ಪ್ರತ್ಯೇಕವಾದ ಪ್ರಾಧಿಕಾರದಿಂದ ಏನಾದರೂ ಮತ್ತು ಸಾರಿಗೆ ಇಲಾಖೆಯಿಂದ ಇದೆ ಅದನ್ನು ತರಂತ ಕೆಲಸ ನಾವು ಮಾಡ್ತೀವಿ.
ಸರ್, ಐವತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಯ್ತಲ್ಲ ಹೊಸ.
ಅದು ಈಗಾಗಲೇ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಕಮಿಷನರ್ಗಳೆಲ್ಲ ಬಂದೋಗಿದ್ದಾರೆ, ಸಂಬಂಧಪಟ್ಟ ಆ ಇಂಜಿನಿಯರ್ಗಳು ಬಂದಿದ್ದಾರೆ. ಸೊ ಜಾಗದ ಒಂದು ಸ್ವಲ್ಪ ಸಮಸ್ಯೆ ಇದೆ. ಐದು ಐದು ಎಕರೆ ನಮ್ಗೆ ಕೊಟ್ಟಿದ್ದಾರೆ, ಆದ್ರೆ ಅದು ದೊಡ್ಡ ದೊಡ್ಡ ಗುಂಡಿ ಇರೋದ್ರಿಂದ ಸೂಕ್ತ ಅಲ್ಲ ಅನ್ನೋಂಥದ್ದು ಒಂದಿದೆ. ಅದಾಗಲ್ಲ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಹಾಸ್ಪಿಟಲ್ನೇ ಡೆಮಾಲಿಷ್ ಮಾಡಿ ಅಲ್ಲೇ ಮಾಡ್ಬೇಕನ್ನಂಥದ್ದು ಎರಡು ಆ ಚರ್ಚೆಗಳು ಈಗ ನಡೀತಾ ಇದೆ. I A S ಅಧಿಕಾರಿ ಆಗಿರ್ತಕ್ಕಂಥ ಆ, ನಮ್ಮ ಗುಪ್ತಾ, ಹರ್ಷ ಗುಪ್ತಾರ್ ಮಧ್ಯೆ ನಡೀತಾ ಇದೆ. ಆ, ನಮ್ಮ ಅವರು ಬಹಳ ಸ್ವಲ್ಪ ಎಲ್ಲೋ ಒಂದ್ ಕಡೆ ಅವ್ರಿಗೆ ವಾಸ್ತುಕತೆಗಿಂತ ಎಲ್ಲೋ ಒಂದ್ ಕಡೆ ಅವರು ಆ ಕಾನೂನ ನಿಟ್ಟಿನಲ್ಲಿ ಹೋಗಂತವ್ರು, ಅವ್ರಿಗೆ ಮನವರಿಕೆ ಮಾಡ್ಕೊಡಂತ ಕೆಲಸ ಮಾಡಿದ್ವಿ ನಾನು ಮತ್ತು ನಮ್ಮ ಆರೋಗ್ಯ ಸಚಿವರು. ಅತಿ ಶೀಘ್ರದಲ್ಲೇ ಈಗ ರಾಜ್ಯದಲ್ಲಿ ಏನೇನಾಗ್ತದೋ ಆ ಟೈಮ್ಗೆ ನಮ್ಮವು ಶೀಘ್ರದಲ್ಲಿ ಅಲ್ಲಿ ಆದ್ರೆ ಅಲ್ಲಿ ಅಥವಾ ಇಲ್ಲಿ ಎರಡು ಕಡೆಯಲ್ಲಿ ಒಂದು ಕೆಲಸ ಮಾಡಿ.
ಸರ್, ಲೋಕೋಪಯೋಗಿ ಇಲಾಖೆ.
ನಾನೀಗ ಆ ರೈಲ್ವೆ ಟ್ರ್ಯಾಕ್ ಬಗ್ಗೆ, ರೈಲ್ವೆ ತರೋ ವಿಚಾರ ನಾನೇನಾನ ಮಾತಾಡಕ್ ಹೋದ್ರೆ, ಆ ವಾಸ್ತವಾಂಶ ಮಾತಾಡಕ್ಕಾದ್ರೆ ನಾನು ಮಾತಾಡ್ದಂಗಿರೋದೇ ಸೂಕ್ತ. ಆದ್ರೂ ನೀವು ಕೇಳಿದ್ರಿ ಅಂತಂದೇಳಿ ನಾನು ಏನಾನ ಹೇಳಕ್ ಹೋದ್ರೆ ರೈಲ್ ಬಿಡ್ಸಲ್ಲ, ನಾನೇ ನನ್ನ ರೈಲ್ ಬಿಡ್ತೀನಿ. ಆಗ ನಮ್ಮನ್ನ ಮೀರಿದಂಥದ್ದು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅದನ್ನ. ಹಾಗಾಗಿ ನಮ್ಮ ಎಂ ಪಿ ಮೇಡಮ್ ಅವ್ರನ್ನ ಕೇಳಿದ್ರೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಆ, ಎಲ್ಲ ಪಕ್ಷದ ಆ, ಸಚಿವರನ್ನ ಕೇಳೋದು ಸೂಕ್ತ. ಬಟ್ ಅದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಗಮನ ಸೆಳೆಯಂತ ನಮ್ಮವರೇ ನಮ್ಮ ಕರ್ನಾಟಕದವರಿದ್ದಾರೆ, ಆ, ಸೋಮಣ್ಣವರು, ಅದು ಹೇಳ್ಬಿಟ್ಟು ಅದನ್ನ ಮಾಡಂತ ಕೆಲಸ ಪ್ರಯತ್ನ ಮಾಡ್ತೀವಿ. ಬಟ್ ಅದಕ್ಕೆ ಅಶೂರೆನ್ಸ್ ಕೊಡಕ್ಕೆ ನನ್ನ ಕಡೆಯಿಂದ ಆಗಲ್ಲ. ಇಲ್ಲ ಕೊಡ್ಲೇಬೇಕಂದ್ರೆ ರೈಲ್ ಬಿಡುತ್ತಂತ ನಾನೇ ರೈಲ್ ಬಿಡ್ತೀನಿ. ಅದಕ್ಕೆ ಸಂಬಂಧಪಟ್ಟ ಸಚಿವ್ರ ಜೊತೆ ಮಾತನಾಡಿದ್ದೀನಿ ಸಚಿವ್ರ ಜೊತೆ ಮಾತಾಡಿದ್ದೀನಿ. ಅದನ್ನ ಸ್ವಲ್ಪ ಆ, ಸಂಬಂಧಪಟ್ಟ ಒಂದು ಸಮಿತಿ ಇದೆ, ಅವ್ರ ಜೊತೆ ಚರ್ಚೆ ಮಾಡಿ ಇಲ್ಲಿ ಅವ್ರದ್ದೊಂದು ಪಾಲಿಸಿ ಮ್ಯಾಟ್ರ್ ಇದೆ, ಪಾಲಿಸಿ ಮ್ಯಾಟ್ರಿಗೂ ಇಲ್ಲಿ ನಮ್ಮ jagalurಕ್ಕೂ ವ್ಯತ್ಯಾಸ ಇದೆ. ಆ, ಹಾಗಾಗಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಹೆಚ್ಚಿನದಾಗಿ ಬೆಳೀತಕ್ಕಂಥ ಮೆಕ್ಕೆಜೋಳ jagalur ತಾಲೂಕು, ಅದನ್ನ ಗಮನ ಸೆಳೆಯುವಂತ ಕೆಲಸ ಮಾಡಿ ತರುವಂತ ನಿಟ್ಟಿನಲ್ಲಿ ಮಾಡ್ತಾರೆ.
ಮೆಕ್ಕೆಜೋಳ. Thank you sir.
ನಮಸ್ಕಾರ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕೇನಾಯಕ್, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ನಾಗರಾಜ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕೆಪಿ ಪಾಲಯ್ಯ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿದಂತೆ ಮತ್ತಿತರರಿದ್ದರು.